ನಾನು ಏನು ಭಾಷಣ ಮಾಡಂಗಿಲ್ಲ ನೀವೇ ಎಲ್ಲ ಇದು ಇದರ ಕೊಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು ನಮ್ಮ ನಾಯಕರುಗಳು ಏನು ಕೆಲವು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ ಅದಕ್ಕೆ ಉತ್ತರ ಕೊಡಿ ಏನು ಬಿಜೆಪಿಯ ಸ್ನೇಹಿತರುಗಳು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ ಮಾಡಿದ್ದಾರೆ ಮಣ್ಣಿದವರು ನೀವು ಮಾಡಿದ್ದೀರಿ ಚಂಡಿ ಮನವಿ ಮಾಡಿದ್ದೀರಿ ಹಿಂದೆ ಹಿಂದೆ ಜಂಟಿ ಮೆರವಣಿಗೆ ಆಗಿತ್ತು ಎಸ್ ಆರ್ ಕೃಷ್ಣವರು ಪಾದಯಾತ್ರೆ ಮಾಡಿದ್ರು ಕಾವೇರಿಗೋಸ್ಕರ ನಾವು ಪಾದಯಾತ್ರೆ ಮಾಡಿದ್ದು ಮೇಕೆದಾಟಿಗೋಸ್ಕರ ಮೇಕೆನಾಟ ಯಾರಿಗೋಸ್ಕರ ನೀರಿಗೋಸ್ಕರ ಮೇಕೆದಾಟು ಇವತ್ತು ಭಾರತ್ ಜೋಡಿ ಯಾತ್ರೆ ಮಾಡಿದ್ರು ಹೇಳಿ ನಮ್ಮ ಸ್ನೇಹಿತರೆಲ್ಲ ತಿಳಿಸಿದ್ರು ಈಗ ಕಾವೇರಿ ನೀರಿಗೋಸ್ಕರ ಈಗ ಅವ್ರಿ ನೂರ ಎಪ್ಪತ್ತ ಏಳು ಟಿ ಎಂ ಸಿ ನೀರು ಬರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದೆ ಮೊನ್ನೆ ಕುಮಾರಸ್ವಾಮಿ ಮೀಟಿಂಗ್ ಕದ್ದಿದ್ದು ಅವ್ರನ್ನ ಬಿಜೆಪಿಯವ್ರನ್ನ ಬರಪ್ಪ ಮೀಟಿಂಗ್ ಕದ್ದಿಲ್ಲ ನಾವು ಮಳೆ ಬರಲಿಲ್ಲ ಏನ್ ಮಾಡಬೇಕು ಅಂತ ಕೇಳಕ್ಕೆ ಏನ್ ನಾನೇನು ದ್ರಾಕ್ಷಿ ಕೊಡುಗೆ ದಿನ ಬರ್ಬೇಕಾ ಅಂತ ಕೇಳಿ ಎಲ್ಲ ಇಪ್ಪ ಟೈಮ್ ಇರಲಿಲ್ಲ ಅವ್ರಿಗೆ ಬಾಂಡಪುರದಲ್ಲಿ ಎಲ್ಲ ಬಾಂಡ್ ಇತ್ತು ಅದು ಇಂಪಾರ್ಟೆಂಟ್ ಇತ್ತು ನಿಮ್ ಕಾವೇರಿ ನೀರು ಇಂಪಾರ್ಟೆಂಟ್ ಇರಲಿಲ್ಲ ಇಲ್ಲಿ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ನಮ್ಮ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಇಲ್ಲಿವರೆಗೂ ನಲವತ್ತೊಂಬತ್ತು ಟಿ ಎಂ ಸಿ ಬಿಡಬೇಕು ಅಂತ ಹೇಳಿ ಲೆಕ್ಕಾಚಾರ ಇಟ್ಟಿದೆ ಈಗ ನಾವು ನೂರ ನಲವತ್ತೆಂಟು ಟಿ ಎಂ ಸಿ ನೀರನ್ನ ತಮಿಳುನಾಡಕ್ ಬಿಟ್ಟಿದ್ದೀವಿ ಇಲ್ಲಿಗೆ ಬಿಳಮಂಡ್ ಬಿಟ್ಟಿದ್ದೀವಿ ಎಕ್ಸ್ಟ್ರಾ ತೊಂಬತ್ತೊಂಬತ್ತು ಟಿ ಎಂ ಸಿ ಬಿಟ್ಟಿದ್ದೀವಿ ಈಗಲೇ ನಾಲ್ಕು ಟಿ ಎಂ ಸಿ ಸಮುದ್ರಕ್ಕೆ ಹೋಗಿದೆ ಈಗ ಬೇಕೆನಾಟ್ಗೆ ಪಾದಯಾತ್ರೆ ಮಾಡಕ್ಕೆ ಹೊರಟಿದ್ದು ಯಾಕಪ್ಪ ಅಂದ್ರೆ ಈ ಎಕ್ಸ್ಟ್ರಾ ನೀರು ಹೋಯ್ತಲ್ಲ ಅದನ್ನ ತಡೆಗಟ್ಟಕೋಸ್ಕರ ಅರವತ್ತಾರು ಟಿ ಎಂ ಸಿ ನಿಲ್ಲಿಸಿ ಈ ನಮ್ಮ ಕಾವೇರಿ ಜನಾಲಯ ಪ್ರದೇಶದ ಜನರಿಗೆ ನೀರು ಕೊಡಬೇಕು ಅಂತೇಳಿ ಈ ಪಾದಯಾತ್ರೆಯನ್ನ ನಾವು ಮಾಡ್ತೀವಿ ಕುಮಾರ ಹೇಳಿದ್ರು ನಾನು ಐದು ನಿಮಿಷದಲ್ಲಿ ಈಗ ನೋಡೋದ್ರಲ್ಲ ಐದು ನಿಮಿಷದಲ್ಲಿ ನಾನು ಪರ್ಮಿಷನ್ ಕೊಡ್ತೀನಿ ಮೋದಿ ಅವರು ಕೈ ಹಿಡಿದು ಬಿಟ್ಟು ಅಂತೇಳಿ ಈಗ ಹೇಳ್ತಾ ಇದ್ದಾರೆ ಐದು ಜನ ಮಂತ್ರಿಗಳಿದ್ದೀವಿ ನಾನೇನಾದ್ರು ಮಾಡ್ಕೊಟ್ಟಿದ್ರೆ ನಾನೇನ್ ಮೂರ್ಖನಿ ಅಂತಮಾರಸ್ವಾಮ ಯಾರು ಕೊಡಬೇಕು ಕುಮಾರಸ್ವಾಮಿ ಕೊಡಬೇಕು ಹೇಳ್ತಾ ಇದ್ದೀನಿ ಮಂಡ್ಯದ ಗಂಡು ಭೂಮಿಯಲ್ಲಿ ಗೆದ್ದಿದ್ಯಾ ನೀನು ಬಹಳ ಸಂತೋಷ ಜನ ತೀರ್ಪು ಕೊಟ್ಟಿದ್ದಾರೆ ಅವಕಾಶ ಕೊಟ್ಟಿದ್ದಾರೆ ನೀನ್ ಬಂದು ಇಲ್ಲಿ ಉತ್ತರ ಕೊಡಬೇಕು ತಮ್ಮ ಅಮೃತದ ನುಡಿಮುತ್ತುಗಳು ಈ ಭೂಮಿ ಮೇಲೆ ಎಸ್ ಎನ್ ಕೃಷ್ಣ ಇಂಡಸ್ಟ್ರೀಸ್ ಮಿನಿಸ್ಟರ್ ಇದ್ರು ಆಗವರು ಸೋಮನಹಳ್ಳಿ ಇಲ್ಲೆಲ್ಲ ಇನ್ನೊಂದು ಇಂಡಸ್ಟ್ರಿಯಲ್ ತೂಬಿನ ಕೆರೆ ತೂಬಿನ ಕೆರೆ ಒಂದಷ್ಟು ಕೈಗಾರಿಕಾ ಪ್ರದೇಶ ಮಾಡುದು ಒಂದಷ್ಟು ಜನ ಎಲ್ಲ ಮರೆ ನಿಂತ್ಕೊಂಡೆಲ್ಲ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ನೀನು ಈಗ ಕೈಗಾರಿಕಾ ಮಂತ್ರಿ ಆಗಿದ್ದೆ ಬಹಳ ಸಂತೋಷ ಮೋದಿ ಅವರು ವಿಶ್ವಾಸ ಮಾಡಿದ್ದಾರೆ ಈ ಜನ ಓಡ್ಕೊಂಡಿದ್ದಾರೆ ನೀನ್ ಹೇಳಿದ್ಯಾ ಹತ್ತು ಸಾವಿರ ಜನಕ್ಕೆ ಕೆಲಸ ಸಿಗುವಂತ ಫ್ಯಾಕ್ಟ್ರಿನ ಮಾಡ್ತೀನಿ ಅಂತ ಹೇಳಿದ್ಯ ಬಹಳ ಸಂತೋಷ ಅದೇ ಆಸನೂ ಮಾಡ್ತೀನಿ ಅಂತ ಹೇಳಿದ್ದೆ ಬಹಳ ಸಂತೋಷ ನಾನು ಚಲರಾಯ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ ಅವ್ರಿಗೆ ಏನೇನ್ ಬೇಕೋ ಸಹಕಾರ ಕೊಡ್ಲಿಕ್ಕೆ ತಾವು ಸಿದ್ಧರಾಗಬೇಕು ಪಾಪ ಜನರಿಗೆ ಉದ್ಯೋಗ ಸಿಗ್ಲಿ ಇಲ್ಲಿ ಫ್ಯಾಕ್ಟ್ರಿ ಆಗ್ಲಿ ನಾನು ಒಬ್ಬ ಡೆಪ್ಯ ಸಿ ಎಂ ಆಗಿ ಹೇಳ್ತಾ ಇದ್ದೀನಿ ಇಲ್ಲೆಲ್ಲ ಮಂದಿರೊಬ್ಬವಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ ಏನ್ ಸಹಕಾರ ಕೊಡಬೇಕೋ ಮಾಡ್ತೀನಿ ನಮ್ಮ ಯುವಕರಿಗೆ ಹತ್ತು ಸಾವಿರ ಜನ ಕಸ ಕೊಡಪ್ಪ ನಿಮ್ಗೊಂದು ಕೋಟಿ ನಮಸ್ಕಾರ ಹೇಳಲಿಕ್ಕೆ ನುಡಿದಂತೆ ನಡೀಬೇಕು ಈಗ ಮಾತು ಆ ಮಾತನ್ನ ಬಿಡಬೇಕು ಇವತ್ತು ಒಂದು ತಿಳ್ಕೊಳ್ಳಿ ಈ ಪಾದಯಾತ್ರೆ ಮಾಡ್ತಾ ಇರೋದು ನನ್ನ ವಿರುದ್ಧ ಅಲ್ಲ ಸಿದ್ದರಾಮಯ್ಯ ವಿರುದ್ಧ ಅಲ್ಲ ಈ ರಾಜ್ಯದ ಬಡ ಜನತೆ ಕಾಂಗ್ರೆಸ್ಗೆ ನಲವತ್ ಮೂರು ಪರ್ಸೆಂಟ್ ಓಟ್ ಕೊಟ್ಟು ನೂರು ಮೂವತ್ತಾರು ಸೀಟ್ ಗೆಲ್ಲಿಸಿದ್ರಿ ಎಲ್ಲ ನನ್ನ ಸಹೋದ್ಯೋಗಿಗಳು ಏನು ಈಗ ಪ್ರಸ್ತುತ ಘಟನೆ ನಡೀತಾ ಇದೆ ಅದನ್ನ ವಿವರಿಸಿ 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 ಹೇಳಿದ್ದಾರೆ ನಾನು ಮಾತಾಡೋಕ್ಕಿರ ಮುಂಚಿತವಾಗಿ ಅನೇಕ ನನ್ನ ಸಹೋದ್ಯೋಗಿಗಳು ಕೃಷ್ಣ ಬೈರೇಗೌಡರು ಆದಿಯಾಗಿ ಮುನಿಯಪ್ಪನವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಂತೋಷ್ ನಾರಾಯಣವರು ಚಿರಾಯಸ್ವಾಮಿ ಅವರು ಮತ್ತು ಇನ್ನೂ ಎಲ್ಲ ಕೆಲವು ಮಂತ್ರಿಗಳೆಲ್ಲ ಕೂಡ ಮಾತಾಡಿದ್ದಾರೆ ನಾವು ಪ್ರಿಯಾಂಕಾ ಖರ್ಗೆ ಅವರವರು ಯಾರ ಮಾತು ನಂಬಿಡಿ ಅಂತ ಹೇಳಿದ್ದಾರೆ ಯಾರ ಮಾತು ನಂಬಿಡಿ ಅಂತ ಹೇಳಿದ್ದಾರೆ ನನಗೂ ಪ್ರಿಯಾಂಕಾ ಖರ್ಗೆ ಅವ್ರ ಬಗ್ಗೆ ನಂಬಿಕೆ ಇದೆ ಅವ್ರ ಮಾತು ಬಗ್ಗೆ ಅವರು ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸುಪತ್ತು ನನಗೂ ಯಾರ ಬಗ್ಗೆ ಅಂತ ಅಂತೇಳಿ ನನಗೆ ಚವರಾಯಸ್ವಾಮಿ ಬಗ್ಗೆನು ನಂಬಿಕೆ ಇಲ್ಲ ಕೃಷ್ಣ ಬೆರವರ ಬಗ್ಗೆ ನಂಬಿಕೆ ಇಲ್ಲ ಲಕ್ಷ್ಮೀ ಹೆಟ್ವಾಳ್ಕರ್ ಬಗ್ಗೆ ನಂಬಿಕೆ ಇಲ್ಲ ಇನ್ ಮಾತಾಡಿದ್ರು ಮಾತಾಡಿದರು ಮುನಿಯಪ್ಪನವ್ರ ಬಗ್ಗೆನೂ ನಂಬಿಕೆ ಇಲ್ಲ ಸಂತೋಷ್ ಬಗ್ಗೆ ನಂಬಿಕೆ ಇಲ್ಲ ಆದ್ರೆ ನನ್ನ ನಂಬಿಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ನನ್ನ ನಂಬಿಕೆ ಇದೆ ಬೂಕಿನ ಕೆರೆ ಯಡಿಯೂರಪ್ಪನವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅವ್ರ ಬಗ್ಗೆ ನನ್ನ ನಂಬಿಕೆ ಇದೆ ಜಿ ಡಿ ದೇವೇಗೌಡರ ಬಗ್ಗೆ ನನ್ನ ನಂಬಿಕೆ ಇದೆ ಯೋಗೇಶ್ವರ ಬಗ್ಗೆ ನಂಬಿಕೆ ಇದೆ ಎತ್ತಾಳ ಬಗ್ಗೆ ನನ್ನ ನಂಬಿಕೆ ಇದೆ ಅವ್ರು ಏನು ಹೇಳ್ತಾರೆ ನೋಡೋಣ ತೋರಿಸ ಮೈಸೂರಿನಲ್ಲಿ ಫೈನಲ್ ಇವತ್ತು ನಮ್ಮ ಪ್ರಿಯಾಂಕ್ ಅವರು ಕೃಷ್ಣ ಬೈರೇ ಲಕ್ಷ್ಮಿಯವರು ಸಂತೋಷ್ ಅವರು ಮುರಿಯೊಟ್ಟವರು ಚಿಮಾಯ ಎಲ್ಲ ಮಾತಾಡಿದ್ದಾರೆ ಪಾದಯಾತ್ರೆ ಈ ಪಾದಯಾತ್ರೆಗೆ ನಿಮ್ಮ ಪಾದಯಾತ್ರೆಗೆ ಧಮ್ಮಿಲ್ಲ ಒಂದಿನ ಮತ್ತಿನ ದೂರ ತಗೊಳ್ಳಿಲ್ಲ ಏನಿಲ್ಲ ನಂದುವರು ತಗೋತಾ ನಾವು ನಾವ್ ಮಾತಾಡ್ತಾ ಇದ್ದೀವಿ ಅಂದ್ರೆ ಈ ಮಂಡ್ಯದ ಮಹಾಜನತೆ ವಿದ್ಯಾವಂತಿದ್ದೀರಿ ಬುದ್ಧಿವಂತಿದ್ದೀರಿ ರೈತರ ಪಕ್ಕಳಿದ್ದೀರಿ ನಿಮ್ಮ ಬದುಕೋಸ್ಕರ ನಾವು ಹೋರಾಟ ಎಸ್ ಆರ್ ಕೃಷ್ಣ ಅವ್ರು ಮಾಡಿದ್ರು ಎಸ್ ಆರ್ ಕೃಷ್ಣ ಬೇರೆ ಬೇರೆ ಮಾತಾಡ್ತಾರೆ ಅವ್ರಿಗೆ ಮಾತಾಡೋಷ್ಟು ಶಕ್ತಿ ನಿಮಗಿದ್ಯಾ ಮಾನವೀಯರುಗಳು ಮಾತಾಡೋ ಶಕ್ತಿ ಇದೆಯಾ ಯಾವ ಮಾತಾಡೋ ಶಕ್ತಿ ಇಲ್ಲ ಆದ್ರಿಂದ ಇವತ್ತು ತಮಗೆ ನಾನು ಕೇಳೋದಿಷ್ಟೇ ಈ ದೇಶಕ್ಕೆ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ ನಾನು ಯಾವಾಗ ಹೇಳ್ತಾ ಇರ್ತೇನೆ ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದಲ್ಲಿ ಅಧಿಕಾರಕ್ಕೆ ಬಂದಂಗೆ ಅಂತ ಹಂಗೆ ಇವತ್ತು ನಾವೆಲ್ಲ ಅಧಿಕಾರಕ್ಕೆ ಬಂದಿರೋದು ಈ ಬಡರ ಜನರ ಬದುಕಿಗೋಸ್ಕರ ಈ ರೈತರ ಮಕ್ಕಳ ಉಳಿಸ್ಲಿಗೋಸ್ಕರ ಈ ಕಾವೇರಿ ತಾಯಿಯ ನಾಡನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ಅದನ್ನು ಬಿಟ್ಟು ಈ ಲೋಟಿ ಕೋರನ್ನ ಈ ಲೋಟಿ ಕೋರು ಏನು ಇವತ್ತು ಫಾರ್ಟಿ ಪರ್ಸೆಂಟ್ ಕಮಿಷನ್ ಮಾಡಿದ್ರಿ ಭ್ರಷ್ಟಾಚಾರದ ಕೋಪ ಮಾಡಿದ್ರಿ ಇದ್ರ ವಿರುದ್ಧವಾಗಿ ಜನ ಇವತ್ತು ನಮಗೆ ನೂರ ಮೂವತ್ತಾರು ಸೀಟ್ ಅನ್ನು ಕೊಟ್ಟಿದ್ದಾರೆ ಮತ್ತೆ ನೂರ ಐವತ್ತು ಸೀಟ್ ಗೆದ್ದು ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರವನ್ನು ನಾವು ನಡೆಸ್ತೇವೆ ನಿಮ್ಮ ಎಲ್ಲ ಕುತಂತ್ರ ಕೇಂದ್ರ ಸರ್ಕಾರದ ಷಡಂತ್ರ ಈ ಜನರ ತೀರ್ಪು ಮುಂದೆ ಇನ್ನೊಂದು ಇಲ್ಲ ಅನ್ನೋ ಮಾತನ್ನ ಹೇಳಿ ಇನ್ನ ಮಾತನ್ನು ನಾನು ತಿದ್ದೆ ತಾವೆಲ್ಲ ನೋಡಿದ್ರಿ ನಿಮಗೂ ಅಡೈಸಿದ್ದಾ ಇದ್ದೆ ಇದೆ ಹಾ ನೆಕ್ಸ್ಟ್ ಮೈಸೂರಲ್ಲಿ ಮಾತಾಡ್ತೀನಿ ನಿಮ್ಮ ನಮ್ಮ ಭೇಟಿ ಮೈಸೂರಲ್ಲಿ ಎಲ್ಲರಿಗೂ ನಮಸ್ಕಾರ